ಹರೇ ಶ್ರೀನಿವಾಸ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ. ಬನ್ನ ಬಡಿಸುವ ರೋಗವನ್ನು ಮೋಚನ ಮಾಡಿ ಚೆನ್ನಾಗಿ ಪಾಲಿಸುವುದು, ಕರುಣೀ ಚೆನ್ನಾಗಿ ಪಾಲಿಸುವುದು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ಆರೋಗ್ಯ ಆಯುಷ್ಯ ಐಶ್ವರ್ಯವೆಂಬ ಈ ಮೂರು ವಿಧ ವಸ್ತುಗಳು ನಾರಾಯಣನ ಭಜಕರಾದವರ ಸಾಧನಕ್ಕೆ ಪೂರಕವಾಗಿಪ್ಪವು. ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತಾಪಹಾರ ಮಾಡಿದ ದೋಷದೇ ದರಿದ್ರರಾಗುವರು ಮೂರು ವಿಧದಿಂದಲೇ. ಕಾರಣನು ನೀನೇ ದುಷ್ಕರ್ಮ ಪರಿಹರಿಸು ಪರಿಹರಿಸು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ವಸುಮತಿಯ ಮೇಲಿನ್ನು ಅಸುರ ಜನರೇ ಬಹಳ ವಶವಲ್ಲ ಕಲಿಯ ಬಾಧೆ. ಬಿಸಿಲಿಂದ ಪೀಡಿತವಾದ ಸಸಿಗಳಂತೆ ಶಿಶುಗಳು ನಾವಿಪ್ಪೆವು. ಅಸುರಾರಿ ನಿನ್ನ ಕರುಣಾಮೃತದ ಮಳೆಗರೆದು ಕುಶಲದಲ್ಲಿ ಪಾಲಿಸುವುದು. ಕೆಸರಿಂದ ಕೆಸರು ತೊಳೆದಂತೆ ಕರ್ಮದ ಪಥವು ಅಸುನಾಥ ಹರಿಯೇ ಪೊರೆಯು ಸ್ವಾಮಿ, ಪೊರೆಯು ಸ್ವಾಮಿ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ.
ಅನ್ಯರನು ಭಜಿಸದಲೆ ನಿನ್ನನ್ನೇ ಸ್ಮರಿಸುತ್ತ ನಿನ್ನ ಚಿಹ್ನೆಗಳನ್ನೇ ಧರಿಸಿ ನಿನ್ನ ನಾಮೋಚ್ಚರಿಸಿ ನಿನ್ನರವರವರೆನಿಸಿ ನಿನ್ನಿಂದ ಉಪಜೀವಿಸಿ. ಅನ್ಯ ಆರೋಗ್ಯವೂ ಅಲ್ಪವೂ ಆಗಿ ಅನ್ಯರಿಗೆ ಇನ್ನೂ ಅಲ್ಪರಿಯಬೇಕೇ? ನಿನ್ನ ಸಂಕಲ್ಪ ಭಕ್ತರನ್ನು ಪೋಷಿಪನೆಂದು ಗನ್ನ ಬಿರುದನ್ನು ಉಳುಹು ಸ್ವಾಮಿ, ಉಳುಹು ಸ್ವಾಮಿ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ಆದಿವ್ಯಾಧಿಗಳು ಉನ್ಮಾದ ವಿಭ್ರಮ ನಾನಾ ಬಾಧೆಗೌಷಧವು ನೀನೇ. ಶ್ರೀಹರಿಯ ನಿನ್ನ ಕರಕಮಲದಿನ್ ಸುಧೆಗರೆದು ಸಾಧುಗಳ ಸಂತೈಸುವಿ. ಮೋದಪಡಿಸುವಿ ನಿನ್ನ ಸಾಧಿಸುವವರಿಗೆ ಶುಭೋದಯಗಳನ್ನು ನೀಡಿ. ಆದರಿಸಿ ಅವಗೆ ತವ ಪಾದ ಧ್ಯಾನವನಿತ್ತು ಸಾಧುಗಳೊಳಗಿರಿಸಿ ಮೋದ ಕೊಡು ಸರ್ವದಾ ಸರ್ವದಾ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ನಿನ್ನವರಲ್ಲಿ ಇವಗೆ ಇನ್ನು ರತಿಯನ್ನು ಕೊಡು ನಿನ್ನವನೆಂದು ಅರಿದು ನಿನ್ನ ಪ್ರಾರ್ಥಿಸಿದಂತೆ ಅನ್ಯರಿಗೆ ಅಲ್ಪರಿಯೇ ಎನ್ನ ಪಾಲಿಸುವ ದೊರೆಯೇ. ಎನ್ನ ಮಾತಲ್ಲವಿದು ಎನ್ನ ಹಿರಿಯರ ಮಾತು ಮನ್ನಿಸಬೇಕು ಕರುಣಿ. ಉನ್ನತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೆ ಪಾಲಿಸುವುದು ಪ್ರಭುವೇ, ಇನ್ನಿದನೆ ಪಾಲಿಸುವುದು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಬನ್ನ ಬಡಿಸುವ ರೋಗವನ್ನು ಮೋಚನ ಮಾಡಿ ಚೆನ್ನಾಗಿ ಪಾಲಿಸುವುದು, ಕರುಣಿ ಚೆನ್ನಾಗಿ ಪಾಲಿಸುವುದು, ಚೆನ್ನಾಗಿ ಪಾಲಿಸುವುದು, ಕರುಣಿ ಚೆನ್ನಾಗಿ ಪಾಲಿಸುವುದು.